ನನ್ನಿಂದ ದೂರವಾಗಿದ್ದಾರೆ. ನಮ್ಮಿಂದ ದೂರವಾಗಿರ್ತಕ್ಕಂತಹ ವ್ಯಕ್ತಿಗಳನ್ನು ಮರಳಿ ನಮ್ಮ ಜೀವನದಲ್ಲಿ ಬರಮಾಡಿಕೊಳ್ಳಲು ಯಾವುದಾದರೂ ತಂತ್ರವಿಧಾನವನ್ನು ತಿಳಿಸಿಕೊಡಿ ಎಂದು ಅನೇಕ ವೀಕ್ಷಕರು ಕಾಮೆಂಟ್ಗಳಲ್ಲಿ ವಿಚಾರಣೆ ಮಾಡಿರ್ತಾರೆ. ಇಂದಿನ ಈ ಸಂಚಿಕೆಯಲ್ಲಿ ಅದ್ಭುತವಾದಂತಹ ಶೀಘ್ರದಲ್ಲಿ ಫಲ ನೀಡುವಂತಹ ಒಂದು ತಂತ್ರವಿಧಾನವನ್ನು ತಿಳಿದುಕೊಳ್ಳೋಣ. ಹೆಚ್ಚಾಗಿ ದಂಪತಿಗಳು ಒಬ್ಬರಿಂದ ಒಬ್ಬರು ದೂರವಾದಾಗ, ಹಾಗೆ ಅನೇಕ ದಿನಗಳಿಂದ ನಮ್ಮೊಂದಿಗಿದ್ದು ಈಗ ನಮ್ಮಿಂದ ನಾವು ಇಷ್ಟಪಟ್ಟಂತಹ ವ್ಯಕ್ತಿಗಳು ದೂರವಾದಾಗ ಈ ರೀತಿಯ ಒಂದು ತಂತ್ರವಿಧಾನವನ್ನು ಮಾಡುವುದರಿಂದ ನಮ್ಮಿಂದ ದೂರವಾದಂತಹ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಮರಳಿ ಪಡೆಯಲು ಬಹಳ ಅದ್ಭುತವಾದಂತಹ ಒಂದು ಉಪಾಯ ಇದು. ಸಾಕಷ್ಟು ಜನ ಗುರುಗಳೇ ಸರಳ ಪದ್ಧತಿಯಲ್ಲಿ ತಿಳಿಸಿ, ಮನೆಯಿಂದ ಹೊರಹೋಗಿ ಮಾಡಲು ಸಾಧ್ಯವಾಗುತ್ತಿಲ್ಲ, ಮನೆಯಲ್ಲೇ ಮಾಡುವಂತಹ ಯಾವುದಾದರೂ ತಂತ್ರವಿಧಾನವನ್ನು ತಿಳಿಸಿಕೊಡಿ ಎಂದು ಅನೇಕರು ವಿಚಾರಣೆ ಮಾಡಿರ್ತಾರೆ. ಅದ್ಭುತವಾದಂತಹ ತಂತ್ರ, ಯಾವುದೇ ಖರ್ಚಿಲ್ಲದೆ ತಾವು ಸ್ವತಃ ತಮ್ಮ ಕೈಯಲ್ಲೇ ಮಾಡಬಹುದಾದಂತಹ ಸರಳ ವಿಧಾನದಲ್ಲಿರ್ತದೆ. ಈ ಒಂದು ವಿಧಾನವನ್ನು ಮಾಡುವಂತಹ ಸಮಯ ಹಾಗೆ ಈ ಒಂದು ಉಪಾಯವನ್ನು ಮಾಡುವಂತಹ ವಿಧಾನವನ್ನು ಸಂಪೂರ್ಣವಾಗಿ ತಿಳಿಯಲು ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ. ಹಾಗೆ ಸ್ನೇಹಿತರೆ, ಈ ರೀತಿಯ ಸಮಸ್ಯೆ ನಿಮಗೆ ಇಲ್ಲದಿದ್ದರೆ ನಿಮಗೆ ತಿಳಿದಿರ್ತಕ್ಕಂಥವ್ರಿಗೆ ಈ ಒಂದು ಮಾಹಿತಿ ಅಥವಾ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಇದರಿಂದ ಹತ್ತಾರು ಜನಗಳಿಗೆ ಉಪಯೋಗವಾಗಬಹುದು. ಆಕರ್ಷಣಾ ತಂತ್ರ ಅಂದರೆ ಒಬ್ಬ ವ್ಯಕ್ತಿಯನ್ನ ನಮ್ಮ ಕಡೆ ಆಕರ್ಷಿಸಿಕೊಳ್ಳಲು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಉಪಾಯವನ್ನು ಸ್ತ್ರೀಯರೂ ಪ್ರಯತ್ನ ಮಾಡಬಹುದು, ಪುರುಷರೂ ಪ್ರಯತ್ನ ಮಾಡಬಹುದು. ಬಹಳ ಸರಳವಾಗಿದೆ. ಯಾವುದೇ ಗುರುವಾರದಂದು ಅಥವಾ ಭಾನುವಾರದಂದು ಸಂಜೆ 6:30 ನಂತರ ಮಧ್ಯರಾತ್ರಿ 12ರ ಒಳಗಾಗಿ ಗುರುವಾರ ಅಥವಾ ಭಾನುವಾರದಂದು ಸೂರ್ಯಾಸ್ತವಾದ ನಂತರ 6:30 ಸಂಜೆ ಹಾಗೆ ಮಧ್ಯರಾತ್ರಿ 12ರ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕಾಗುತ್ತದೆ. ತಂತ್ರವಿಧಾನಗಳನ್ನು ಪ್ರಯತ್ನಿಸುವಾಗ ತಾವು ಈ ಒಂದು ಉಪಾಯವನ್ನು ಮಾಡುವುದನ್ನು ಯಾರೂ ನಿಮ್ಮನ್ನು ಗಮನಿಸದ ರೀತಿ ಎಚ್ಚರವಹಿಸಬೇಕು. ಹಾಗೆ ಈ ಒಂದು ಉಪಾಯವನ್ನು ಮಾಡಲು ನಮಗೆ ಬೇಕಾಗಿರತಕ್ಕಂತಹ ವಸ್ತುಗಳೆಂದರೆ ನಿಮ್ಮ ಅಡುಗೆ ಕೋಣೆಯಲ್ಲೇ ಸಿಗ್ತಕ್ಕಂತಹ ವಸ್ತುಗಳು: ಕರಿಮೆಣಸು, ಲವಂಗಗಳು, ಇದು ಪಚ್ಚ ಕರ್ಪೂರ, ಇದು ಕರ್ಪೂರ. ಈ ವಸ್ತುಗಳಿಂದ ನಾವು ಸರಳ ಪದ್ಧತಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ನಮ್ಮ ಕಡೆ ಆಕರ್ಷಿಸಿಕೊಳ್ಳುವಂತಹ ಒಂದು ವಶೀಕರಣ ತಂತ್ರವನ್ನು ತಿಳಿದುಕೊಳ್ಳೋಣ.
ಈ ಉಪಾಯವನ್ನು ಮಾಡಲು ಈಗಾಗಲೇ ತಿಳಿಸಿದ್ದೇನೆ, ಸಂಜೆ 6:30 ನಂತರ, ಸೂರ್ಯಾಸ್ತವಾದ ನಂತರ ಮಧ್ಯರಾತ್ರಿ 12 ಗಂಟೆಯ ಮಧ್ಯ ಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ಮೊದಲಿಗೆ ಸೂರ್ಯಾಭಿಮುಖವಾಗಿ ಅಂದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಬೇಕು. ನಿಮ್ಮ ಅಡುಗೆ ಕೋಣೆಯಲ್ಲಿ ಸಿಗ್ತಕ್ಕಂತಹ ಕರಿಮೆಣಸು ಅಥವಾ ಕಾಳುಮೆಣಸು ಏನು ಹೇಳ್ತಾರೆ, ಇವುಗಳನ್ನು ನಾವು 12 ಸಂಖ್ಯೆಯಲ್ಲಿ ತೆಗೆದುಕೊಳ್ಬೇಕು. 12. ಹಾಗೆ ನಾನು ಈಗಾಗಲೇ ಹೇಳಿದ್ದೇನೆ, ಲವಂಗಗಳು. ಲವಂಗ ಅಂದರೆ ಅನೇಕರು ಇದು ತೆಗೆದುಕೊಳ್ಳುವಾಗ ಏನು ಮಾಡಬೇಕಂದ್ರೆ ನೋಡಿ, ಲವಂಗಗಳಲ್ಲಿ ಈ ಮೇಲ್ಭಾಗದಲ್ಲಿ ಹೂ ಇರಬೇಕು, ಈ ರೀತಿ ಕಡ್ಡಿಯ ರೂಪದಲ್ಲಿರಬಾರ್ದು. ಈ ರೀತಿಯ ಲವಂಗಗಳನ್ನು ಸಹ ನಾವು 12 ಸಂಖ್ಯೆಯಲ್ಲಿ ತೆಗೆದುಕೊಳ್ಬೇಕು. 3, 12 ಲವಂಗಗಳು ಮತ್ತು 12 ಕರಿಮೆಣಸನ್ನು ತೆಗೆದುಕೊಳ್ಬೇಕು. ಈ ಪಚ್ಚಕರ್ಪೂರ ಎಂಬುದು ನಿಮಗೆ ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಅಂಗಡಿಗಳು ಅಥವಾ ಗ್ರಂಥಿಗೆ ಅಂಗಡಿಯಲ್ಲಿ ಸುಲಭವಾಗಿ ದೊರೆಯುತ್ತದೆ. ಚಿಕ್ಕ ತುಂಡುಗಳಾಗಿರ್ತಕ್ಕಂತಹ ಒಂದು 3 ಪೀಸನ್ನು ತೆಗೆದುಕೊಂಡ್ರೆ ಸಾಕು. ಈ ರೀತಿ ಇವುಗಳನ್ನೆಲ್ಲವನ್ನು ಸೇರಿಸಿ ನಿಮ್ಮ ಬಲಗೈಯಲ್ಲಿ ಮುಷ್ಟಿಯನ್ನಾಗಿ ಹಿಡಿದುಕೊಳ್ಬೇಕು. ಈ ರೀತಿ ಹಿಡಿದು ಯಾವ ವ್ಯಕ್ತಿಗಾದರೆ ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರೋ ಆ ವ್ಯಕ್ತಿಯನ್ನು ಮನದಲ್ಲಿ ನೆನೆದು, ಇಂತಹ ವ್ಯಕ್ತಿಯು ಶಾಶ್ವತವಾಗಿ ನನ್ನೊಂದಿಗಿರಬೇಕು, ನಮ್ಮಿಬ್ಬರ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳು ಬರಬಾರದು, ಒಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಿಮ್ಮ ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಒಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈ ತಂತ್ರವನ್ನು ನೀವು ನಿಮ್ಮ ಕುಟುಂಬ ಸದಸ್ಯರಿಗಾಗಿ, ನಿಮ್ಮ ಸ್ನೇಹಿತರಿಗಾಗಿ, ನಿಮ್ಮ ಪತಿ ಪತ್ನಿ ಅಥವಾ ನಿಮ್ಮ ನೆರೆಹೊರೆಯವರು, ನಿಮಗೆ ಪರಿಚಯ ಇರತಕ್ಕಂತಹ ಯಾವುದೇ ಒಬ್ಬ ಸ್ನೇಹಿತನಿರಬಹುದು, ಅಥವಾ ನೀವು ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ಮೇಲಾಧಿಕಾರಿಯೋ ಅಥವಾ ನಿಮ್ಮ ಸಹೋದ್ಯೋಗಿಗಳು, ನೀವು ಪ್ರೀತಿಸಿದಂತಹ ಪ್ರೇಮಿ ಇರಬಹುದು. ಇಂತಹ ವ್ಯಕ್ತಿಗಳನ್ನ, ಆ ವ್ಯಕ್ತಿಗಳು ಸದಾ ನಿಮ್ಮ ಮಾತುಗಳನ್ನೇ ಕೇಳಲು, ನಿಮಗೆ ಆಕರ್ಷಿತರಾಗಿರಲು, ಆ ವ್ಯಕ್ತಿಯ ಹೆಸರನ್ನ ಮನದಲ್ಲಿ ನೆನೆದು ನಿಮ್ಮ ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಓಂ ಹೂಂ ಅಮುಕಂ ಮೇಂ ವಶ್ಯಂ ಕುರ್ಕುರ್ ಸ್ವಾಹ, ಓಂ ಹೂಂ ಅಮುಕಂ ಮೇ ವಶ್ಯಂ ಕುರ್ಕುರ್ ಸ್ವಾಹ ಈ ಒಂದು ಮಂತ್ರವನ್ನು ತಾವು 58 ಬಾರಿ ಕೈಯಲ್ಲಿ ಈ ಮೂರೂ ವಸ್ತುಗಳನ್ನು ನಿಮ್ಮ ಕೈಯಲ್ಲಿ ಮುಷ್ಟಿಯಲ್ಲಿ ಹಿಡಿದುಕೊಂಡು, ಬಲಗೈಯಲ್ಲಿ ಮುಷ್ಟಿಯಲ್ಲಿ ಈ ವಸ್ತುಗಳನ್ನು ಹಿಡಿದುಕೊಂಡು ಈಗ ನಾನು ತಿಳಿಸಿದಂತಹ ಮಂತ್ರವನ್ನು ತಾವು 58 ಬಾರಿ ಜಪಿಸಬೇಕಾಗಿರ್ತದೆ. ಮಂತ್ರವನ್ನು ಓದುವಾಗ ಈ ಮಂತ್ರದ ಮಧ್ಯಭಾಗದಲ್ಲಿರ್ತಕ್ಕಂತಹ ಅಮುಕಂ ಎಂಬ ಪದದ ಬದಲಿಗೆ ನೀವು ಈ ತಂತ್ರವನ್ನು ಯಾವ ವ್ಯಕ್ತಿಗಾಗಿ ಪ್ರಯತ್ನ ಮಾಡ್ತಿದ್ದೀರೋ ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ತಾವು ಈ ಮಂತ್ರವನ್ನು ಜಪ ಮಾಡಬೇಕಾಗಿರ್ತದೆ. 58 ಬಾರಿ ಮಂತ್ರ ಪಠಣೆಯಾದ ನಂತರ ವೀಕ್ಷಕರೇ, ಈ ರೀತಿ ಒಂದು ಚಿಕ್ಕದಾಗಿರ್ತಕ್ಕಂತಹ ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಆ ವಸ್ತ್ರದಲ್ಲಿ ಈ ಎಲ್ಲ ವಸ್ತುಗಳನ್ನು ಸೇರಿಸಿ ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕು. ಈ ರೀತಿ ಕೆಂಪು ವಸ್ತ್ರದಲ್ಲಿ ಒಂದು ಗಂಟನ್ನಾಗಿ ಮಾಡಿಕೊಳ್ಬೇಕು. ಈ ಒಂದು ಉಪಾಯವನ್ನು ಮಾಡಿದಂತಹ ರಾತ್ರಿಯಂದು ತುಂಬ ಚಿಕ್ಕದಾಗಿರ್ತಕ್ಕಂಥ ಈ ಗಂಟನ್ನು ತಾವು ಮಲಗುವಂತಹ ಸ್ಥಳದಲ್ಲಿ, ತಾವು ನಿದ್ರಿಸುವಂತಹ ಸ್ಥಳದಲ್ಲಿ, ನಿಮ್ಮ ಒಂದು ಪಿಲ್ಲೋ ಕೆಳಭಾಗಿರಬಹುದು ಅಥವಾ ನಿಮ್ಮ ಹಾಸಿಗೆಯ ಕೆಳಭಾಗದಲ್ಲಿ ಈ ಒಂದು ಗಂಟನ್ನು ಇರಿಸಿಕೊಂಡು ಈ ಒಂದು ದಿನದ ಮಟ್ಟಿಗೆ ಈ ರಾತ್ರಿ ಎಲ್ಲವೂ ತಾವು ನಿದ್ರಿಸಬೇಕಾಗಿರ್ತದೆ. ಬಹಳ ಸರಳವಾಗಿರ್ತಕ್ಕಂತಹ ವಿಧಾನ. ಗುರುವಾರ ಸಂಜೆ 6:30 ನಂತರ ಮಾಡಿದ್ದಲ್ಲಿ ಗುರುವಾರದಂದು ರಾತ್ರಿ, ಭಾನುವಾರ ಇದನ್ನು ಪ್ರಯತ್ನ ಮಾಡಿದ್ದಲ್ಲಿ ಭಾನುವಾರದಂದು ರಾತ್ರಿ ಈ ಒಂದು ಸಣ್ಣ ಗಂಟನ್ನು ತಾವು ನಿಮ್ಮ ನಿದ್ರಿಸುವಂತಹ ಕೋಣೆ, ನೀವು ನಿದ್ರಿಸುವಂತಹ ಕೋಣೆಯಲ್ಲಿ ನಿಮ್ಮ ಹಾಸಿಗೆಯ ಕೆಳಭಾಗದಲ್ಲಾಗಲಿ ಅಥವಾ ಪಿಲ್ಲೋ ಕೆಳಭಾಗದಲ್ಲಿರಿಸಿ ನಿದ್ರಿಸಬೇಕು. ನಂತರ ಮುಂಜಾನೆ ನಿದ್ರೆಯಿಂದ ಎದ್ದ ಕೂಡಲೇ ಈ ಗಂಟನ ಹೊರಗಡೆ ತೆಗಿಬೇಕು. ಹೊರ ತೆಗೆದು ಇದರಲ್ಲಿರ್ತಕ್ಕಂತಹ ಈ ವಸ್ತುಗಳನ್ನು ಈ ರೀತಿ ಒಂದು ಸಣ್ಣ ಪ್ಲೇಟಲ್ಲಿ ಹಾಕ್ಕೊಳ್ಬೇಕು. ನಮಗೆ ಈ ವಸ್ತ್ರದಲ್ಲಿ ಯಾವುದೇ ಕೆಲಸವಿಲ್ಲ. ಈಗ ನಾವು ವಸ್ತ್ರವನ್ನು ಹೊರತೆಗೆದು ಇದರಲ್ಲಿರ್ತಕ್ಕಂತಹ ಈ ವಸ್ತುಗಳನ್ನೆಲ್ಲ ಈ ರೀತಿ ಒಂದು ಸಣ್ಣ ಪ್ಲೇಟಲ್ಲಿ ಹಾಕ್ಕೊಳ್ಬೇಕು. ಹಾಕಿ ಇವುಗಳನ್ನೆಲ್ಲವೂ ಸಹ ನೋಡಿ, ಈ ವಸ್ತ್ರ ಬೇಕಾಗಿಲ್ಲ ನಮಗೆ, ಈ ವಸ್ತ್ರದಿಂದ ಏನು ಉಪಯೋಗವಿಲ್ಲ, ಇದನ್ನು ಪಕ್ಕಕ್ಕಿರಿಸೋಣ ಈಗ. ಹಾಗೆ ನಾವು ಈ ಗಂಟಿಂದ ಹೊರತೆಗೆದಕ್ಕಂತಹ ಈ ಎಲ್ಲ ವಸ್ತುಗಳನ್ನು ನಾವು ಈಗ ಸುಡಬೇಕಾಗಿರ್ತದೆ. ಸುಡೋದಕ್ಕೆ ನಾವಿಲ್ಲಿ ಕರ್ಪೂರವನ್ನು ಬಳಸ್ತಾ ಇದ್ದೇವೆ. ಸಂಪೂರ್ಣವಾಗಿ ಇಲ್ಲಿ ಇದರಲ್ಲಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ನಾವು ಸುಡಬೇಕಾಗಿರ್ತದೆ. ಪಚ್ಚ ಕರ್ಪೂರವೂ ಸುಡುತ್ತದೆ. ಬಹಳ ಅದ್ಭುತವಾಗಿರ್ತಕ್ಕಂತಹ ತಂತ್ರವಿಧಾನ, ಸುಲಭ ಪದ್ಧತಿಯಲ್ಲಿದೆ. ಯಾರು ಬೇಕಾದರೂ ಈ ಒಂದು ವಿಧಾನವನ್ನು ಪ್ರಯತ್ನ ಮಾಡಬಹುದು. ಸಾಕಷ್ಟು ಜನ ಮನಸ್ಸಿನಲ್ಲಿ ಯಾವುದೋ ಒಂದು ದುರಾಲೋಚನೆಗಳನ್ನಿಟ್ಕೊಂಡು ಇಂತಹ ತಂತ್ರವಿಧಾನಗಳನ್ನು ಪ್ರಯತ್ನ ಮಾಡ್ತಿರ್ತಾರೆ. ನಾವು ಮಾಡ್ತಕ್ಕಂತಹ ವಿಧಾನ, ಈ ಒಂದು ಉಪಾಯ ಏನಿದೆ, ಇದು ಯಾವುದೇ ದುರುದ್ದೇಶಕ್ಕಾಗಿ ಬಳಸ್ಕೊಳ್ಬಾರ್ದು. ನಿಮ್ಮ ಉದ್ದೇಶ ಒಳ್ಳೆಯದಾಗಿ ನೀವು ಪ್ರೀತಿಸಿದಂತಹ ವ್ಯಕ್ತಿಗಳನ್ನ, ನಿಮ್ಮಿಂದ ದೂರ ಹೋಗಿರ್ತಕ್ಕಂತಹ ವ್ಯಕ್ತಿಗಳು, ಅದು ನಿಮ್ಮ ಪತಿ ಇರಬಹುದು, ಪತ್ನಿ ಇರಬಹುದು, ನಿಮ್ಮ ಪ್ರೇಮಿಗಳಲ್ಲಿ ಅನೇಕ ಜನ ಕರೆ ಮಾಡ್ತಾರೆ ಅಥವಾ ವಾಟ್ಸಪ್ ಮಾಡ್ತಾರೆ, ಬಹಳ ಚೆನ್ನಾಗಿದ್ವಿ, ನಮ್ಮ ಜೀವನದಲ್ಲಿ ಈಗ ಮೂರನೇ ವ್ಯಕ್ತಿ ಪ್ರವೇಶ ಆಗಿದೆ, ಆಕೆ ಅಥವಾ ಆತ ಪ್ರವೇಶವಾದ ನಂತರ ನಮ್ಮಿಬ್ಬರಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಕಿರಿಕಿರಿಯಾಗಿ ಈಗ ದೂರ ಆಗುವಂತಹ ಒಂದು ಪ್ರಸಂಗ ಒದಗ್ತಾ ಇದೆ. ನಾನು ಪ್ರೀತಿಸತಕ್ಕಂತಹ ಪ್ರೇಮಿಯೊಂದಿಗೆ ವಿವಾಹ ಆಗಬೇಕು, ಈ ರೀತಿ ಆಲೋಚನೆ ಇರ್ತಕ್ಕಂಥವ್ರು ಯಾರಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ದೂರವಾಗಿರ್ತಕ್ಕಂತಹ ವ್ಯಕ್ತಿಗಳು ಸಾಕಷ್ಟು ಕರೆಗಳಲ್ಲಿ, ಗುರುಗಳೇ ಪತಿ ನನ್ನಿಂದ ದೂರವಾಗಿದ್ದಾರೆ ಅಥವಾ ನನಗೆ ಪತ್ನಿ ನನ್ನ ಬಿಟ್ಟು ಈಗ ನನ್ನಿಂದ ದೂರ ಹೋಗಿದ್ದಾರೆ, ಅವರಿಲ್ಲದೆ ನಾನು ಇರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನನ್ನ ಒಂದು ದಾಂಪತ್ಯ ಜೀವನವನ್ನು ಸರಿ ಮಾಡಿಕೊಳ್ಳಬಹುದಾ, ಹೀಗೆ ಅನೇಕರು ಕರೆ ಮಾಡಿ ಅಥವಾ ಕಾಮೆಂಟ್ಗಳಲ್ಲಿ ಇದೇ ವಿಚಾರದ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಈ ಒಂದು ಉಪಾಯವನ್ನ ಮೊದಲೇ ಹೇಳಿದ್ದೇನೆ, ಯಾವುದೇ ದುರುದ್ದೇಶಕ್ಕಾಗಿ ಬಳಸಿಕೊಳ್ಳದೆ ನಿಮ್ಮ ಉದ್ದೇಶ ಸರಿ ಇದ್ರೆ ನೀವು ಯಾರ ಮೇಲಾದರೂ ಸರಿ ಈ ಒಂದು ಪ್ರಯತ್ನವನ್ನು ಮಾಡಬಹುದು. ಯಾವುದೇ ಖರ್ಚಿಲ್ಲದೆ ನೀವು ಸ್ವತಃ ನಿಮ್ಮ ಕೈಯಲ್ಲೇ ಮಾಡಬಹುದಾದಂತಹ ಸರಳ ಉಪಾಯ. ಈಗ ಕುಟುಂಬದಲ್ಲಿರ್ತಾರೆ ಸೋದರ ಸೋದರಿ ಅಥವಾ ತನ್ನ ಮಕ್ಕಳಿರ್ತಕ್ಕಂಥವ್ರು, ಮಕ್ಕಳಿರ್ತಾರೆ, ಮಕ್ಕಳು ಮಾತು ಕೇಳೋದಿಲ್ಲ, ಮನೆಯಲ್ಲಿ ಹಿರಿಯರು ಮಾತು ಕೇಳ್ತಿಲ್ಲ, ದುಷ್ಟ ಸ್ನೇಹಿತರ ಸಹವಾಸ ಮಾಡಿರ್ತಾರೆ. ಮಕ್ಕಳು ನಮ್ಮ ಮಾತು ಕೇಳೋದಕ್ಕೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದಾ? ಅನೇಕರು ತಂದೆ ತಾಯಂದಿರು ಈ ವಿಚಾರವಾಗಿ ಕರೆ ಮಾಡಿ ಕೇಳಿದ್ದಾರೆ. ತಾವೂ ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ನೀವು ಅಂದುಕೊಂಡಂತಹ ರೀತಿಯಲ್ಲಿ ಎದುರು ವ್ಯಕ್ತಿ ನಡೆದುಕೊಳ್ಳಲು, ನಮ್ಮ ಮಾತುಗಳನ್ನೇ ಅವರು ಸದಾಕಾಲ ಕೇಳಲು, ಜೊತೆಯಲ್ಲೇ ಇರ್ತಾರೆ. ದಂಪತಿಗಳಿರಬಹುದು, ಒಡ ಹುಟ್ಟಿದವರು ಇರಬಹುದು, ಒಬ್ಬರಲ್ಲೊಬ್ಬರಿಗೆ ಹೊಂದಾಣಿಕೆ ಇರೋಲ್ಲ. ಅಥವಾ ದಂಪತಿಗಳು ಅನೇಕರು ಕರೆ ಮಾಡ್ತಾರೆ, ಹೆಂಡತಿ ತವ್ರ ಮನೇಲಿರ್ತಾರೆ, ಗಂಡ ನನ್ನ ತವ್ರ ಮನೆ ಕಳಿಸಿ ಬೇರೆ ಇದ್ದಾರೆ, ನಾನು ನನ್ನ ಸಾಂಸಾರಿಕ ಜೀವನವನ್ನು ಸರಿ ಮಾಡಿಕೊಳ್ಳಲು ಯಾವುದಾದ್ರೂ ಉಪಾಯವನ್ನು ತಿಳಿಸ್ಕೊಡಿ ಅಂತ ಅನೇಕ ನನ್ನ ಅಕ್ಕ ತಂಗಿಯರು, ಹೆಚ್ಚಿನ ಸಂಖ್ಯೆಯಲ್ಲಿ ಸ್ತ್ರೀಯರು ಕರೆ ಮಾಡ್ತಾರೆ. ಈ ಒಂದು ಉಪಾಯ ಏನಿದೆ, ಇದನ್ನ ಮಾಡುವಂತಹ ದಿನ ಮಾಂಸಾಹಾರ, ಮದ್ಯ ಸೇವನೆ ಇವುಗಳೆಲ್ಲವನ್ನು ಬಿಟ್ಟು ಶುದ್ಧಿಯಾಗಿರಬೇಕು. ಹಾಗೆ ಸ್ತ್ರೀಯರಾದರೆ ಈ ಒಂದು ಉಪಾಯವನ್ನು ಮಾಡುವಂತಹ ದಿನಗಳಲ್ಲಿ ನಿಮ್ಮ ತಿಂಗಳ ಸಮಸ್ಯೆಗಳಿದ್ದಾಗ ಈ ಉಪಾಯವನ್ನು ಪ್ರಯತ್ನ ಮಾಡಬಾರ್ದು. ಬಹಳಷ್ಟು ಜನ ಕೇಳ್ತಾ ಇರ್ತಾರೆ, ಗುರುಗಳೇ ತಂತ್ರವಿಧಾನ ಮಾಡಿದ ಕೂಡಲೇ ಎಷ್ಟು ದಿನಗಳಲ್ಲಿ ನಮಗೆ ಫಲ ಸಿಗಬಹುದು ಅಂತೇಳಿ. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ ನೋಡಿ. 72 ಗಂಟೆಗಳು, 72 ಗಂಟೆಗಳು, 3 ದಿನದ ಒಳಗಾಗಿ ನೀವು ಇದರಿಂದ ಒಳ್ಳೆಯ ಒಂದು ಫಲಿತಾಂಶವನ್ನು ಪಡೆಯಬಹುದು. ಒಂದು ವಿಚಾರ ಏನಂದ್ರೆ, ಈ ತಂತ್ರದಿಂದ ಯಾವುದೇ ಒಬ್ಬ ವ್ಯಕ್ತಿ ನಿಮಗೆ ಹತ್ತಿರವಾದರೆ ಇವರು ನಿಮ್ಮೊಂದಿಗೆ ಶಾಶ್ವತವಾಗಿ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ಅನುಕೂಲಕರವಾಗಿ ನಡೆದುಕೊಳ್ಳೋದು ಅಂತಂದ್ರೆ ನಿಮ್ಮ ಭಾವನೆಗಳಿಗೆ ಅವರು ಸ್ಪಂದಿಸುತ್ತಾರೆ, ನಿಮ್ಮ ಆಲೋಚನೆಗಳಿಗೆ ಸರಿಯಾಗಿ ಎದುರು ವ್ಯಕ್ತಿ ನಡೆದುಕೊಳ್ತಾರೆ. ಅದು ನಿಮ್ಮ ಸ್ನೇಹಿತರಿರಬಹುದು, ನಿಮ್ಮ ಸಹೋದ್ಯೋಗಿಯೂ ಇರಬಹುದು. ಸಾಕಷ್ಟು ಜನ ಗುರುಗಳೇ ಮಂತ್ರ ಉಚ್ಚಾರಣೆ ಮಾಡುವುದು ಕಷ್ಟವಾಗ್ತದೆ, ಮಂತ್ರವನ್ನು ಬರೆದು ತೋರಿಸಿ ಅಂತೂ ಅನೇಕರು ನನಗೆ ಕರೆ ಮಾಡ್ತಾರೆ. ಹಾಗಾಗಿ ನಾನೀಗ ಈ ಒಂದು ಮಂತ್ರವನ್ನು ಸಹ ನಿಮಗೆ ಬರೆದು ತೋರಿಸ್ತೇನೆ. ತುಂಬಾ ಸರಳವಾಗಿರ್ತಕ್ಕಂತಹ ಮಂತ್ರ. ಓಂ ಹೂಂ ಅಮುಕಂ ಮೇ ವಶ್ಯಂ ಕುರು ಕುರು ಸ್ವಾಹ. ಓಂ ಹೂಂ ಅಮುಕಂ ಮೇಂ ವಶ್ಯಂ ಕುರು ಕುರು ಸ್ವಾಹ. ನಾನು ಆಗಲೇ ಹೇಳಿದ್ದೇನೆ, ಈ ಮಂತ್ರವನ್ನು ಜಪ ಮಾಡಬೇಕಾದ್ರೆ ತಾವು ಈ ಅಮುಕಂ ಎಂಬ ಪದವನ್ನು ಓದಬಾರ್ದು. ಈ ಅಮುಕಂ ಎಂಬ ಪದದ ಬದಲಿಗೆ ನೀವು ಯಾವ ವ್ಯಕ್ತಿಗಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರಾ ಆ ವ್ಯಕ್ತಿಯ ಹೆಸರನ್ನ ಈ ಸ್ಥಳದಲ್ಲಿ ಸೇರಿಸಿ ಈ ಒಂದು ಮಂತ್ರವನ್ನು ತಾವು 58 ಬಾರಿ ಜಪಿಸಬೇಕಾಗಿರ್ತದೆ. ಬಹಳ ಸರಳವಾಗಿರ್ತಕ್ಕಂತಹ ಉಪಾಯ. ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ಅನೇಕರು ಇದರಿಂದ ಲಾಭವನ್ನು ಪಡೆದಿರ್ತಾರೆ. ಉದ್ದೇಶ ಸರಿ ಇದ್ರೆ, ನೀವು ಮಾಡ್ತಾ ಇರ್ತಕ್ಕಂತಹ ಕಾರಣ ಇದು ನಿಮಗೆ ಅರ್ಥವಾಗಿದ್ರೆ ಈ ತಂತ್ರದಿಂದ ನೀವು ಲಾಭ ಪಡೆಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಾನು ಈಗಾಗಲೇ ಅನೇಕ ರೀತಿಯ ಸಮಸ್ಯೆಗಳಿಗೆ ಸಂಬಂಧಿಸಿದಾಗೆ ಸಾಕಷ್ಟು ಪರಿಹಾರ ತಂತ್ರಗಳನ್ನ ನನ್ನ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಒಮ್ಮೆ ಆ ಒಂದು ಪ್ಲೇಲಿಸ್ಟಲ್ಲಿ ಹೋಗಿ ಅದರಲ್ಲಿ ನಿಮಗಿರ್ತಕ್ಕಂತಹ ಸಮಸ್ಯೆಗೆ ಸಂಬಂಧಿಸಿದಂತಹ ಯಾವುದಾದ್ರೂ ಪರಿಹಾರ ಮಾರ್ಗಗಳಿದೆಯೋ ಒಂದ್ಸರಿ ನೋಡಿ. ಸಾಕಷ್ಟು ತಂತ್ರಗಳಿದೆ ಗುರುಗಳೇ, ಯಾವುದು ಮಾಡಬೇಕಿದ್ರಲ್ಲಿ ಅಂತ ಅನೇಕರು ಕೇಳ್ತಾರೆ. ಪ್ರತಿಯೊಬ್ಬರು ಪ್ರತಿಯೊಂದು ತಂತ್ರಗಳನ್ನ ಮಾಡ್ಲಿಕ್ಕೆ ಅವಕಾಶ ಇರೋಲ್ಲ. ನಿಮ್ಮ ಕೈಯಲ್ಲಿ ಯಾವುದು ಮಾಡಲಿಕ್ಕೆ ಅನುಕೂಲ ಇದೆ, ಯಾವುದು ಮಾಡಲಿಕ್ಕೆ ನಿಮಗೆ ಅವಕಾಶ ಇದೆ ಅಂತಹ ತಂತ್ರಗಳನ್ನು ಆಯ್ಕೆ ಮಾಡಿಕೊಳ್ಳಿ, ಅವುಗಳನ್ನು ಪ್ರಯತ್ನ ಮಾಡ್ತಾ ಬನ್ನಿ. ತಾಯಿ ಭವಾನಿ ದೇವಿಯು ಸದಾ ನಿಮ್ಮ ಜೊತೆಗಿದ್ದು ನಿಮ್ಮೆಲ್ಲ ಬಯಕೆಗಳನ್ನು ಶೀಘ್ರವಾಗಿ ನೆರವೇರಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮಗೆ ತಿಳಿದಿರ್ತಕ್ಕಂಥವ್ರ ಜೊತೆ ಶೇರ್ ಮಾಡಿಕೊಳ್ಳಿ. ಇದರಿಂದ ಈ ರೀತಿ ಸಮಸ್ಯೆಯಲ್ಲಿರ್ತಕ್ಕಂತಹ ಹತ್ತಾರು ಜನಗಳಿಗೆ ಉಪಯೋಗ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.